ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಸಂಕ್ರಮಣ ಸ್ಪೆಷಲ್ ಶೇಂಗಾ ಹೋಳಿಗೆ ಮಾಡೀವ್ರಿ. ಶೇಂಗಾ ಹೋಳಿಗೆ ಅಂದ್ರೆ ಶೇಂಗಾ ಹೋಳಿಗೆ ಅಷ್ಟೇ ಅಲ್ರಿ, ಅದ್ರ ಜೊತೆ ಎಳ್ಳನ್ನು ಸೇರ್ಸೀವ್ರಿ ನಾವು. ಅಂದ್ರೆ ಹೋಳಿಗೆ ಭಾರಿ ಬೆಸ್ಟ್ ಆಗ್ಯಾವ್ರಿ ಅವು. ನೋಡ್ರಿ ಇಲ್ಲೇ ಶೇಂಗಾ ಹೋಳಿಗೆ ಮಾಡೋದಕ್ಕೆ ಏನೇನು ಬೇಕು ಅನ್ನೋದು ತೊಗೊಳಕತ್ತೀವಿ ನೋಡ್ರಿ. ಇಲ್ಲೇ ಇಲ್ಲೇ ಒಂದು ಕಪ್ಪ ಎಳ್ಳು ತೊಗೊಂಡೀವ್ರಿ, ಬಿಳಿ ಎಳ್ಳು ಇವು ನೋಡ್ರಿ. ಈ ರೀತಿ ಹುರ್ಕೋಬೇಕ್ರಿ ಇವನ್ನ. ಉರಿ ಸ್ಲೋ ಇಟ್ಟು ಹುರಿಬೇಕ್ರಿ ನೋಡ್ರಿ. ಈಗ ನೋಡ್ರಿ ಚಟಪಟ ಅಂದೂರಿ ಅವು. ಉರಿ ಅವು ಹೆಂಗೆ ಸೌಂಡ್ ಆಗೋದನ್ನು ನಿಮಗೆ ತೋರ್ಸಿದೀವ್ರಿ ನಾವು. ಆ ರೀತಿ ಆಗೋತನ ಹುರಿಬೇಕ್ರಿ ಅವತರನ. ತಕ್ಕೊಂದಿವಿ ನೋಡ್ರಿ ಈಗ ಅವತರನ ಹುರ್ಕೊಂಡ. ಇಲ್ಲಿ ನೋಡ್ರಿ ಒಂದು ಕಪ್ಪ ಶೇಂಗಾ ತೊಗೊಂಡಿವ್ರಿ. ಚಲೋ ತಂಗೆ ಅವನು ಉರಿ ಸ್ಲೋ ಇಟ್ಟು ಹುರಿದ ಸ್ವಚ್ಛ ಮಾಡಿ ತೊಗೊಂಡಿವ್ರಿ. ಒಂದು ಕಪ್ ಶೇಂಗಾ ರೀ, ಒಂದು ಕಪ್ಪ ಎಳ್ಳು ಅದಾವ್ರಿ ಇವು ಬಿಳಿ ಎಳ್ಳ ಹುರಿದು ತೊಗೊಂಡಿವ್ರಿ ಇವನು ನೋಡ್ರಿ. ಎರಡು ಸೇರ್ಸಿದೀವಿ ನೋಡ್ರಿ. ಈಗ ಅದಾದ ನಂತರ ಅದನ್ನ ಮಿಕ್ಸಿಗೆ ಹಾಕೊಂಬಂದೀವ್ರಿ. ಇಲ್ಲೇ ನೋಡ್ರಿ ಈಗ ತೋರ್ಸಾತ್ತೀವಿ. ಸಣ್ಣಗೆ ಎರಡು ಕುಡಿಸಿ ಮಿಕ್ಸ್ ಮಾಡಿದೀವ್ರಿ ಅದನ್ನು. ಒಂದು ಸ್ವಲ್ಪ ಇನ್ನು ಕೈಲೇ ಇದನ್ನು ಮಾಡ್ಬೇಕ್ರಿ ಇದನ್ನು. ಅದಾದ ನಂತರ ಇಲ್ಲಿ ನೋಡ್ರಿ ಒಂದು ಕಪ್ಪ ಬೆಲ್ಲ ಹಾಕಾಕತ್ತೀವ್ರಿ ನಾವು. ಎರಡು ಕಪ್, ಒಂದು ಕಪ್ ಎಳ್ಳ, ಒಂದು ಕಪ್ ಶೇಂಗಾ ತೊಗೊಂಡೀವ್ರಿ. ಅದಕ್ಕೆ ನಾವು ದೀಡ್ ಕಪ್ ಹಾಕೀವ್ರಿ ಬೆಲ್ಲ. ನಮ್ಮಲ್ಲಿ ಒಂದು ಸ್ವಲ್ಪ ಜಾಸ್ತಿ ಸ್ವೀಟ್ ತಿಂತಾರ್ರಿ, ನಿಮ್ಮಲ್ಲಿ ಕಡಿಮೆ ತಿಂತಿದ್ರಂದ್ರೆ ಒಂದು ಕಪ್ ಹಾಕಿದ್ರು ಕರೆಕ್ಟ್ ಆಕತ್ರಿ. ನೋಡ್ಕೊಂಡು ಹಾಕೋರಿ. ಒಟ್ಟು ನಮಗಂತೂ ಸ್ವೀಟ್ ತಿಂತಾರನ್ನ ನಾವು ಹಾಕೀವ್ರಿ ನೋಡ್ರಿ. ಈಗ ಇದು ಮೆಣಸಿನ ಕಾಳು ರೀ. ಇದು ಮೆಣಸಿನ ಕಾಳು ಆದ ನಂತರ ಇಲ್ಲಿ ನೋಡ್ರಿ ಇದು ಏಲಕ್ಕಿ ಪುಡಿ ಐತ್ರಿ. ಇದು ಎರಡು ಬೇರೆ ಬೇರೆನ ಅರದ್ ತಕ್ಕೊಂಡಿವ್ರಿ ಅದನ್ನು ನೋಡ್ರಿ. ಈಗ ಎಲ್ಲ ಕುಡಿಸಿ ಮಿಕ್ಸ್ ಮಾಡ್ತೀವಿ ನೋಡ್ರಿ. ಇನ್ನು ಬೆಲ್ಲ ಅಂತೂ ಪೂರ್ತಿ ಸಣ್ಣಗೆ ಜಜ್ಬೇಕ್ರಿ ಅದನ್ನು ನೋಡ್ರಿ. ಇಲ್ಲೇ ನೋಡ್ರಿ ರೆಡಿ ಆಗೈತಿ, ಎಲ್ಲ ಮಿಕ್ಸ್ ಮಾಡಿದೀವಿ. ಇಲ್ಲೇ ಹಾಲು ತೊಗೊಂಡಿವ್ರಿ ನಾವು, ಒಂದು ಸ್ವಲ್ಪ ಹಾಕೋಬೇಕ್ರಿ. ತೊಗೊಂಡದೀವಿ ನಾವು ಸುಮ್ಮ ಹೆಚ್ಚಾತಿ, ಅದಕ್ಕೆ ಪ್ರಮಾಣ ತಕ್ಕಷ್ಟು ಅಷ್ಟ ಹಾಕಿ ತೆಗೆದಿಟ್ಟು ಬಿಡೋದ್ರಿ. ನಾವು ಭಾಳ ಆದ್ರೆ ಉಪ್ಪಿಟ್ಟು ತಿನ್ನೋ ಚಮಚೆಲೆ ಒಂದು ಎರಡು ಅಥವಾ ಮೂರು ಚಮಚೆ ಹಾಕಿದೀವಿ ನೋಡ್ರಿ. ಅಷ್ಟಕ್ಕೆ ಹೆಂಗೆ ಹದ ಆಗೈತಿ ಅದು ಕರೆಕ್ಟಂಗೆ ತೋರ್ಸಾತ್ತೀವಿ ರೀ ಅದನ್ನಂತರು.
ತರು ಮುಂದೆ ಅಷ್ಟೇ ಜಾಸ್ತಿ ತಂದೀವ್ರಿ ನಾವು ಹಾಲು. ನೋಡ್ರಿ, ಈ ರೀತಿ ಇದು ಹೊಟ್ಟೆ ಹಾಕೋದು ಒಂದು ಸ್ವಲ್ಪ ಮಿದು ಆತಂದ್ರೆ ಹೋಳ್ಗೆ ಮೆತ್ತಗೆ ಆಕ್ಕವ್ರಿ. ಭಾಳ ಅದು ಗಟ್ಟಿ ಆತಂದ್ರೆ ಅದು ಹಿಟ್ಟನ್ನು ಗಟ್ಟಿ ಇಟ್ಕೋಬೇಕಾಕತ್ರಿ. ಇದು ಹೊಟ್ಟೆ ಅಂದನ ಮಿದು ಆತಂದ್ರೆ ಹಿಟ್ಟು ಏನೈತಿ ಮೆತ್ತಗೆ ಇಟ್ಕೋಬೇಕಾಕತ್ರಿ. ಅಂದ್ರೆ ಹೋಳ್ಗೆ ಮಿದು ಆಕ್ಕಾವ್ರಿ, ಒಂದು ಸ್ವಲ್ಪ ಚಲೋ ಆಕ್ಕಾವ್ರಿ. ನೋಡ್ರಿ, ಈಗ ಇಲ್ಲೇ ಉಂಡೆ ಮಾಡೋದು ತೋರ್ಸಾತ್ತೀವಿ ನೋಡ್ರಿ. ಅದನ್ನು ಎಳ್ಳ ಶೇಂಗಾದ್ದು ಕುಡಿಸೇನ ಈ ರೀತಿ ಫಸ್ಟ್ ಅಷ್ಟು ಉಂಡೆ ಮಾಡಿ ಇಟ್ಕೋಬೇಕ್ರಿ. ಈಗಾಗಲೇ Ammana aduge ಚ ಚಾಲನ್ಕ ಸಂಕ್ರಮಣದ ರೆಸಿಪಿ ಎಲ್ಲ ಥರ ಹಾಕಿದೀವ್ರಿ ನಾವು, ಹೋಗಿ ನೋಡಿ ಬರ್ರಿ. ನೋಡ್ರಿ, ಈ ರೀತಿ ಇಷ್ಟು ಮಾಡಿ ಮಾಡಿ ಇಟ್ಟದೀವು. ಹಿಂಗೆ ಎರಡು ಕೈಲೇ ಸಹಿತ ಮಾಡೀವ್ರಿ, ಅಷ್ಟು ಹದ ಆಗೈತ್ರಿ ಇದು ಹೊಟ್ಟೆ ಅಂದು ಕರೆಕ್ಟಾಗಿ ಮಿದು ಹಂಗೆ. ಈಗ ನೋಡ್ರಿ, ಇಲ್ಲೇ ಇದು ಮೈದಾ ಹಿಟ್ಟು ಐತ್ರಿ ಒಂದು ಕಪ್ಪ. ಅದಾದ ನಂತರ ಇಲ್ಲೇ ಮತ್ತೊಂದು ಕಪ್ ಮೈದಾ ಹಿಟ್ಟನ್ನು ತೊಗೊಂಡೀವ್ರಿ. ಅದಾದಿಂದ ಒಂದು ಕಪ್ಪ ಗೋಧಿ ಹಿಟ್ಟು ತೊಗೊಂಡೀವ್ರಿ. ಇದನ್ನು ಬರೀ ಮೈದಾ ಹಿಟ್ಟಿಲ್ಲಿ ಅಂದ್ರೆ ಬಿರ್ಸಾಕವ್ರಿ. ಒಂದು ಕಪ್ ಗೋಧಿ ಹಿಟ್ಟು ಕುಡ್ಸಿದ್ರೆ ಹೋಳ್ಗೆ ಮೆತ್ತಗೆ ಚಲೋ ಆಕ್ಕವ್ರಿ. ನೋಡ್ರಿ, ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ನೋಡ್ರಿ, ಈಗ ಉಪ್ಪು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು. ಈ ರೀತಿ ಅಂದ್ರೆ ಮೈದಾ ಹಿಟ್ಟ ಗೋಧಿ ಹಿಟ್ಟ ಕೂಡ್ಬೇಕ್ರಲ್ಲ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಯಾ ಕಪ್ಪಿಲೆ ಹಿಟ್ಟು ತೊಗೊಂಡಿದ್ವಿರ್ಲೆ ಅದ ಕಪ್ಪಿಲೇನ ನೀರು ಹಾಕಾಕತ್ತೀವಿ ನೋಡ್ರಿ. ಈಗ ಮೂರು ಕಪ್ ಹಿಟ್ಟಿಗೆ ಎಷ್ಟು ಬೇಕು ಅನ್ನೋದು ನೋಡ್ರಿ. ಈಗ ನೋಡ್ರಿ, ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕೊಂಡನ ನಾದ್ಬೇಕ್ರಿ. ನೋಡ್ರಿ, ಇಲ್ಲಿ ತೋರ್ಸಾಕತ್ತೀವಿ. ಈಗ ಹೋಳಿಗೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಈಗ ಒಂದು ಕಪ್ ನೀರು ಆತ್ರಿ. ಈಗ ಇನ್ನು ನೋಡ್ರಿ, ಅದ ಕಪ್ಪಿಲೇನ ಹಿಂದಾಗಡ್ಸಿ ಮತ್ತು ಇದೊಂದು ಸ್ವಲ್ಪ ಎಲ್ಲ ಕೂಡಿದ್ದಿಂದ ಮತ್ತು ಅರ್ಧ ಕಪ್ ತೊಗೊಂಡೀವಿ ನೋಡ್ರಿ. ನೋಡ್ರಿ, ಇಲ್ಲಿ ರೆಡಿ ಆಗೈತ್ರಿ ಹಿಟ್ಟ ಹೋಳ್ಗೆ ಮಾಡೋದಕ್ಕೆ. ಈಗಾಗಲೇ Ammana aduge ಚಾಲನ್ಕ ಶೇಂಗಾ ಹೋಳ್ಗೆ ಮಾಡಿ ಹಾಕಿವ್ರಿ ನಾವು. ಇದ್ರೊಳಗೆ ಎಳ್ಳು ಕೂಡಿಸಿ ಮಾಡಾಕತ್ತೀವ್ರಿ. ನೋಡ್ರಿ, ಈಗ ಹಿಟ್ಟು ಎಷ್ಟು ಹಿಡಿಬೇಕು ನೋಡ್ರಿ, ಇಲ್ಲಿ ತೋರ್ಸಾತ್ತೀವಿ. ಭಾಳ ಅತಿಶಿ ಹಿಟ್ಟಾದ್ರೆ ಅದು ಚಲೋ ಆಗೋದಿಲ್ಲ ರೀ, ಹೋಳಿಗೆ ಬರೇ ಬಾಯಾಗ ಕನ್ಕನ ಅನ್ನಿಸ್ತತಿ. ಮತ್ತು ಅಗ್ದಿ ತೆಳ್ಳಗೆ ಹಿಡಿದ್ರೆ ಇದು ಶೇಂಗಾದೆಲ್ಲ ಹೊರಗೆ ಬಂದಂಗೆ ಆಕತ್ರಿ, ಅದು ಗಾಮ್ ಆಗೋದಿಲ್ಲ. ಒಟ್ಟು ಮೀಡಿಯಮ್ ಹಿಡಿಬೇಕ್ರಿ. ನೋಡ್ರಿ, ಇಲ್ಲೇ ತುಂಬುದು ತೋರ್ಸಾಕತ್ತೀವಿ ನಾವು. ಎಡ್ಡು ಕರೆಕ್ಟ್ ಆಗೈತ್ರಿ ಈ ರೀತಿ.
ಇಷ್ಟು ಮಾಡಿ ಹಿಂಗೆ ತುಂಬಿಟ್ರೆ ಮುಗೀತ್ರಿ ಅದು. ನೋಡ್ರಿ, ಈ ರೀತಿ ಮಾಡಿ ಮ್ಯಾಲೆ ಏನು ಜಾಸ್ತಿ ಬರ್ತೈತ್ರಲ್ಲ ಅಲ್ಲೇ ತೊಗೊಂಡು ಮಡಿಚಿ ಬಿಡುದ್ರಿ ಅದನ್ನು. ನೋಡ್ರಿ, ತೋರ್ಸಾಕತ್ತೀವಿ ಕರೆಕ್ಟಂಗೆ. ಈ ರೀತಿ ತೊಗೊಂಡು ಹೊಳಿಸಿ ಬಿಡುದ್ರಿ ಅದನ್ನು. ನೋಡ್ರಿ, ನಾ ಒಂದು ಸ್ವಲ್ಪ ಹಿಟ್ಟು ಹಾಕೊಂಡು ಲಟ್ಸೋದು ನೋಡ್ರಿ. ನಾ ನೋಡ್ರಿ, ಈಗ ಎಲ್ಲ ಥರ ಹಿಂಡಿನೂ ಹಾಕಿವ್ರಿ Ammana aduge ಚಾಲನ್ಕ. ಸಂಕ್ರಮಣ ಸ್ಪೆಷಲ ಹಿಂಡಿ, ಭರತ, ಸಜ್ಜಿ ರೊಟ್ಟಿ, ಮಾದ್ಲಿ ಎಲ್ಲ ಥರ ಹಾಕಿವ್ರಿ. ನೋಡಿ ಬರ್ರಿ ಒಂದು ಸಲ ಹೋಗಿ. ನೋಡ್ರಿ, ಈ ರೀತಿ ಲಟ್ಸೋದು ನೋಡ್ರಿ. ನೋಡ್ರಿ, ಎಡ್ಡು ಕರೆಕ್ಟ್ ಆದ್ರೆ ಒಟ್ಟು ಕಾಡ್ಸಂಗಿಲ್ಲ ರೀ. ಮತ್ತು ಇದು ಹೂರ್ಣ ಗಟ್ಟಿಯಾಗಿ ಹಿಟ್ಟು ಅಳ್ಕ ಆತಂದ್ರೆ ಏನಾಕತ್ರಿ, ಹೊಟ್ಟೆ ಅಂದು ಒತ್ತಾಟಿ ಕುಂಡಿರ್ತೈತ್ರಿ, ಹಿಟ್ಟು ಹೋಗಿ ಒತ್ತಾಟಿ ಕುಂಡಿರ್ತೈತಿ. ಎಡ್ಡು ಕರೆಕ್ಟ್ ಆದ್ರೆ ಈ ರೀತಿ ಆಕತ್ರಿ. ಎಲ್ಲ ಕಡೆ ಹೆಂಗೆ ಬಂದೈತಿ ನೋಡ್ರಿ ಇದು ಹೊಟ್ಟೆ ಅಂದು ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ. ಈಗ ಹೂರ್ಣ ಎಲ್ಲ ಕಡೆ ದಂಡಿವಾರಿ ಬಂದೈತಿ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ಹಂಚ್ ಕಾದೈತಿ, ಹಂಚಿನ ಮೇಲೆ ಹಾಕ್ತೀವಿ ನೋಡ್ರಿ. ಈಗ ಒಂದು ಸ್ವಲ್ಪ ಇವನ್ನ ಉರಿ ಸ್ಲೋ ಇಟ್ಟನ ಬೇಯಿಸ್ಕೋಬೇಕ್ರಿ, ಯಾಕಂದ್ರೆ ಮೊದ್ಲು ಅದು ಬೆಲ್ಲದ್ದು ಇರ್ತೈತಲ್ರಿ. ನೋಡ್ರಿ, ಈ ರೀತಿ ತಿರಿ ಹಾಕ್ಬೇಕ್ರಿ. ನೋಡ್ರಿ, ಈಗ ಅದ ರೆಡಿ ಆಗೈತಿ ನೋಡ್ರಿ. ತೆಗಿತೀವಿ. ಭಾರಿ ಬೆಸ್ಟ್ ಆಗ್ಯಾವ್ರಿ ಎರಡು ಥರ ಕೂಡಿಸಿ ಮಾಡಿದ್ದು. ನೀವು ಮಾಡ್ಕೊಂಡು ನೋಡ್ರಿ ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ತೆಗಿಯಾಕತ್ತೀವಿ ನೋಡ್ರಿ ಇಲ್ಲಿ. ಈಗ ನೋಡ್ರಿ, ಇನ್ನೊಂದು ಮಾಡೋದು ತೋರಿಸ್ತೀವಿ. ಈಗ ಅದೇ ರೀತಿನ ಇದನ್ನು ಮಾಡ್ಕೊಂಡೀವ್ರಿ, ಅದನ್ನು ತುಂಬಿದೀವು. ಎಡ್ಡು ಹಿಟ್ಟ ಅದು ಒಳಗೆ ಹೊಟ್ಟೆ ಅಂದ ಗೀದ ಹೂರ್ಣ ಕರೆಕ್ಟ್ ಆತ ತಿಳ್ಕೊರಿ ನೀವು. ಒಟ್ಟ ಕಾಡ್ಸೋದಿಲ್ರಿ ಮಾಡಾಕ ಅದೇನ. ಎಡ್ಡು ಮಾತ್ರ ಕರೆಕ್ಟ್ ಇರ್ಬೇಕ್ರಿ, ಅಂದ್ರೆ ಬೆಸ್ಟ್ ಆಕಾವ್ರಿ ಶೇಂಗಾ ಹೋಳ್ಗೆ. ನೋಡ್ರಿ, ಇಷ್ಟು ಮಾಡಿ ಹಿಂಗೆ ತೊಗೊಂಡ್ಬಿಟ್ರೆ ಮುಗೀತ್ರಿ ಅದೇನ. ನೋಡ್ರಿ, ಈ ರೀತಿ ಮಾಡಿ ತೊಗೊಂಡು ಅಲ್ಲೇ ಮಡಿಚಿ ಬಿಡುದ್ರಿ. ಈಗ ನೋಡ್ರಿ, ಇದು ರೆಡಿ ಆಗತೈತಿನ್ನ. ನೋಡ್ರಿ, ಇಲ್ಲಿ ಈ ರೀತಿ ಲಟ್ಸೋದ್ರಿ. ಒಂದು ಸ್ವಲ್ಪ ಇದಾಗಕೈತಂದ್ರೆ ಹಿಟ್ಟು ಉದುರ್ಸೋದ್ರಿ, ಲಟ್ಟಿಸಿ ಬಿಡೋದು. ನೋಡ್ರಿ, ಈಗ ಎರಡನೇದು ರೆಡಿ ಆತು ನೋಡ್ರಿ, ಬೇಸಾಕತ್ತಿದ್ದು.
ಉರಿ ಎಷ್ಟು ಸ್ಲೋ ಇಡ್ತೀವಿ ರೀ ಅಷ್ಟು ಚಂದಂಗೆ ಬೇಂದು ಬರ್ತಾವ್ರಿ. ಮತ್ತು ಉರಿ ಜಾಸ್ತಿ ಇಟ್ಟಿವಿ ಅಂದ್ರೆ ಬಸ ಬಸ ಹೊತ್ತವ್ರಿ. ಇದು ಮೊದ್ಲು ಆನ್ ಆದಂಗೆ ಆಕತ್ರಿ ಶೇಂಗಾ ಹೋಳ್ಗಿದು. ಈ ರೀತಿ ಉರಿ ಸ್ಲೋ ಇಟ್ಟನ ಬೇಯಿಸ್ಕೋಬೇಕ್ರಿ. ಈಗ ನೋಡ್ರಿ ಇಲ್ಲೇ ನಮ್ಗತೆ ಇದೇಗ ತುಂಬು ತೋರಿಸಿದೀವ್ರಲ್ಲ, ಹಂಗೆ ತುಂಬಾಕ ಬರಲ್ದವ್ರಿಗೆ ರೀ ಇದು ಈ ರೀತಿ ಎಲೆ ಮಾಡ್ಕೊಂಡು ಹಿಂಗೆ ಮಡಿಸ್ಬೇಕ್ರಿ. ಅತ್ತಿನ ತಂದು ಇತ್ತಾಗ, ಇತ್ತಿನ ತಗಂದು ಅತ್ತಾಗ ಮಡಿಚ್ ಕೇಸಿಂದ ತುಂಬು ಲಟ್ಸುದ್ರಿ ಅವರು. ತುಂಬಾಕ ಬರೋರು ಹಂಗೆ ಮಾಡ್ಬೋದ್ರಿ, ಬರಲ್ದವ್ರಿಗೆ ಇದನ್ನು ಹೇಳ್ಕೊಟ್ಟದೀವ್ರಿ ನಾವು, ಈ ರೀತಿ ಮಾಡ್ರಿ ಅಂಥೇಳಿ. ಗುಂಡಕ ಪುರಿಯದ್ಗತೆ ಲಟ್ಟಿಸ್ಕೋದ್ರಿ, ನಡ್ಬಾರ್ಕ ಉಳ್ಳಿ ಇಡುದ್ರಿ, ಇಟ್ಟು ಕೇಸಿಂದ ಮಡಿಚೆ ಹಾಕಿ ಬಿಡುದ್ರಿ ಈ ರೀತಿ. ನೋಡ್ರಿ ಈಗ ಇದು ರೆಡಿ ಆಗೈತ್ರಿ ಇಲ್ಲೇ. ನೋಡ್ರಿ ಇದು ಬೇಂದೈತಿ ನೋಡ್ರಿ, ಈಗ ತೆಗಿತೀವಿ ಇನ್ನು. ನೋಡ್ರಿ ಇಲ್ಲೇ ಪ್ಲೇಟಿಗೆ ಹಾಕಾಕತ್ತೀವ್ರಿ ಈಗ. ನೋಡ್ರಿ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಒಂದು ಸ್ವಲ್ಪ ದನಿ ನೆಗಡಿಗೆ ಇದಾಗೈತ್ರಿ, ಏನರ ಆಗಿದ್ರೆ ಕ್ಷಮಿಸ್ರಿ. ಎಲ್ಲರಿಗೂ ನಮಸ್ಕಾರ.